ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ನನ್ನ Maya prapancha ಚಾನೆಲ್ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗಾಗಿ ಇವತ್ತು ಬೆಳಗ್ಗೆನೇ ಕೇಕನ್ನು ಮಾಡಿ ಕೇಕನ್ನು ಕಟ್ ಮಾಡೋ ಮುಖಾಂತರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಸೂಪರಾಗಿ ಕೇಕಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ. ಹಾಗೆಯೇ ಮಾಮೂಲಿ ಬೆಳಗಿನ ರುಟೀನ್ ನಂದು ಉಗುರು ಬೆಚ್ಚಿನ ನೀರಿಗೆ ಇಮ್ಯುನಿಟಿ ಬೂಸ್ಟ್ ಮಾಡುವಂಥ ಬೆಟ್ಟದ ನೆಲ್ಲಿಕಾಯಿಯ ಕ್ಯೂಬ್ಸನ್ನು ಹಾಕಿ ಕುಡಿತಾ ಇದ್ದೀನಿ. ಇದ್ರ ವಿಡಿಯೋ ನಿಮಗೆ ನೋಡಿಲ್ಲ ಅಂತಂದರೆ ಹೇಗೆ ಮಾಡೋದು ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಕೇಕ್ ರೆಸಿಪಿ ನೋಡೋಣ.
ಕೇಕ್ ಮಾಡೋದಕ್ಕೆ 1 ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಆರ್ಗಾನಿಕ್ ಗೋಧಿ ಹಿಟ್ಟಿದು 1 ಕಪ್ ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಎಣ್ಣೆ ತಗೊಂಡಿದ್ದೀನಿ, ಅಡುಗೆಗೆ ಬಳಸುವಂಥ ಎಣ್ಣೆ ಇದು. ಹಾಗೆ ಆರ್ಗಾನಿಕ್ ಬೆಲ್ಲವನ್ನು ತಗೊಂಡಿದ್ದೀನಿ. ಬೆಲ್ಲವನ್ನು ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ತಗೊಂಡಿದ್ದೀನಿ 3/4 ಕಪ್ಪು. ಸ್ವೀಟ್ ನೋಡಿಕೊಂಡು ಜಾಸ್ತಿ ಸ್ವೀಟಾಗಿರಬೇಕು ಕೇಕು ಅಂತಂದರೆ ಫುಲ್ ತಗೊಳ್ಳಿ, ಮೀಡಿಯಮ್ ಆಗಿ ಇರಬೇಕು ಅಂತಂದರೆ ಒಂದು 3/4 ಭಾಗ ಕಪ್ ತಗೊಂಡ್ರೆ, 3/4 ಕಪ್ಪು ಬೆಲ್ಲ ತಗೊಂಡ್ರೆ ಸಾಕು. ಹಾಗೆ ಒಂದು 20 ಬಾದಾಮಿಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಪೌಡ್ರ್ ಅಂದರೆ ತರಿತರಿಯಾಗಿ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ದ್ರಾಕ್ಷಿ ತಗೊಂಡಿದ್ದೀನಿ. ಹಾಗೆ ಒಂದು 1/4 ಲೀಟ್ರ್ ಆಗುವಷ್ಟು ಮೊಸರು, ಹಾಗೆ ಒಂದು 1/4 ಲೀಟ್ರ್ ಆಗುವಷ್ಟು ಹಾಲು ತಗೊಂಡಿದ್ದೀನಿ. ಹಾಗೆ 4 ಮೊಟ್ಟೆ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಬೇಕಿಂಗ್ ಸೋಡಾ ಇದು, ಹಾಗೆ ಈನೋ ಕೂಡ ತಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಇಲ್ಲ ಅಥವಾ ಈನೋ ಇಲ್ಲ ಅಂತಂದರೆ ಮಾಮೂಲಿ ಅಡುಗೆಗೆ ನೀವು ದೋಸೆ ಇಡ್ಲಿಗೆಲ್ಲ ಹಾಕ್ತಿರಲ್ವ, ಆ ಸೋಡಾ ಮನೇಲಿದ್ದರೆ ಅದನ್ನು ಕೂಡ ಹಾಕ್ಬೋದು. ಓಕೆನಾ? ಈಗ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಅಗಲವಾಗಿರುವಂಥ ಬೌಲನ್ನು ತಗೊಂಡಿದ್ದೀನಿ. ಈ ಬೌಲಿಗೆ ಈಗ ಫಸ್ಟಿಗೆ ನಾನು ಅರ್ಧ ಕಪ್ಪು ಎಣ್ಣೆಯನ್ನು ಸೇರಿಸ್ಕೊತೀನಿ. ಇದಕ್ಕೆ ಒಂದು 1/4 ಲೀಟರು ಮೊಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 3/4 ಕಪ್ಪು ಬೆಲ್ಲದ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಕ್ಲೀನಾಗಿರುತ್ತೆ, ಆರ್ಗಾನಿಕ್ ಬೆಲ್ಲದ ಪುಡಿ ಇದು ಕ್ಲೀನಾಗಿರುತ್ತೆ. ನಾವು ಬೇರೆ ಅಂಗಡಿಯಲ್ಲಿ ತರುವಂಥ ಅಚ್ಚು ಬೆಲ್ಲದಲ್ಲಿ ಗಲೀಜಿರುತ್ತಲ್ಲ, ಆ ಥರ ಏನೂ ಇರೋದಿಲ್ಲ. ಅದಕ್ಕೆ ನಾನು ಇದನ್ನು ತಗೊಂಡಿರೋದು. ಓಕೆನಾ? ಈಗ ಇದಕ್ಕೆ 1/4 ಲೀಟರ್ ಆಗುವಷ್ಟು ಹಾಲನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲವನ್ನು ನೀಟಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನೀಟಾಗಿ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ಪುಡಿ ತಗೊಂಡಿರೋದ್ರಿಂದ ಬೇಗನೆ ಕರಗುತ್ತೆ. ಅಥವಾ ಅಚ್ಚು ಬೆಲ್ಲವನ್ನು ಕುಟ್ಟಿ ನೀವು ಹಾಕ್ತೀರಾ ಅಂತಂದರೆ ಫಸ್ಟಿಗೆ ಸ್ವಲ್ಪ ಕರಗಿಸ್ಕೊಂಡು ಅದನ್ನು ಶೋಧಿಸ್ಕೊಳ್ಳಿ. ಇಲ್ಲ ಅಂತಂದರೆ ಅದರಲ್ಲಿ ಕಲ್ಲು ಅಥವಾ ಏನಾದರೂ ಮಣ್ಣು ಗಲೀಜು ಹಂಗೆಲ್ಲ ಇರುತ್ತೆ.
ಹಾಗಾಗಿ ನಾನು ಬೆಲ್ಲದ ಪೌಡರನ್ನು ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಕಾಫಿ ಟೀಗೆಲ್ಲ ನಾವು ಬೆಲ್ಲದ ಪೌಡ್ರನ್ನೇ ಯೂಸ್ ಮಾಡೋದು, ಹಾಗಾಗಿ ಬೆಲ್ಲದ ಪೌಡ್ರನ್ನೇ ಕೇಕ್ ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲ ಇಷ್ಟ ಆಗಲ್ಲ ಅಂತಂದವರು ಸಕ್ಕರೆ ಕೂಡ ಹಾಕಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಬೆಲ್ಲ ಹೆಲ್ತ್ಗೆ ಒಳ್ಳೇದು ಅಂತೇಳಿ ಜಾಸ್ತಿ ಬೆಲ್ಲನೇ ಯೂಸ್ ಮಾಡ್ತೀನಿ, ಸಕ್ಕರೆ ತುಂಬ ಕಮ್ಮಿ ನಮ್ಮನೇಲಿ ಯೂಸ್ ಮಾಡೋದು. ಹಾಗಾಗಿ ನೋಡಿ ಈಗ ಬೇಗನೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಬೆಲ್ಲ ಕೂಡ ನೀಟಾಗಿ ಮಿಕ್ಸ್ ಆಗಿದೆ ಇದರಲ್ಲಿ. ಈಗ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. 1/4 kg ಗೋಧಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಗಂಟಾಗದೆ, ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವಿ ಅಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಕೇಕು. ಇದು ಜಾಸ್ತಿ ತೆಳುವು ಆಗಬಾರ್ದು, ಜಾಸ್ತಿ ಗಟ್ಟಿನೂ ಆಗಬಾರ್ದು. ನಾವು ಬೋಂಡ ಹಿಟ್ಟು ನಾವು ಕೈಯಲ್ಲಿ ಎತ್ಕೊಂಡು ಬಿಡ್ತೀವಲ್ವ, ಆ ಹದಕ್ಕೆ ಬರಬೇಕಾಗುತ್ತೆ. ಅಷ್ಟು ಹದ ಇರಬೇಕು ನಮಗೆ ಈ ಕೇಕ್ ಮಿಕ್ಸ್ ಮಾಡಿದ್ಮೇಲೆ. ನೋಡಿ ಈಗ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. 4 ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಈಗ ಇದಕ್ಕೆ 1 ಸ್ಪೂನು ಬೇಕಿಂಗ್ ಸೋಡಾವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನು ಈನೋವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈನೋ ಇಲ್ಲ ಅಂತಂದರೆ ಅಡುಗೆ ಸೋಡಾ ಇರುತ್ತಲ್ಲ ನಿಮ್ಮ ಹತ್ರ, ಅದನ್ನೇ ಸೇರಿಸ್ಕೋಬೋದು. ಈಗ ಇದಕ್ಕೆ 1 ಕಪ್ಪು ದ್ರಾಕ್ಷಿ, ಒಣ ದ್ರಾಕ್ಷಿ, ಹಾಗೆ ಒಂದು 15ರಿಂದ 20 ಬಾದಾಮಿಯನ್ನು ತರ್ತರಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ಸೇರಿಸ್ಕೊತೀನಿ. ಈಗ ಇದನ್ನು ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮನೇಲಿ ನಾವು ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ನಮಗೂ ಖುಷಿಯಾಗುತ್ತೆ, ಹಾಗೆ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ಇದನ್ನು ಕ್ರಿಸ್ಮಸ್ ಕೇಕ್ ಮಾಡ್ತಾರಲ್ವ, ಸೇಮ್ ಮೆಥಡು. ಕ್ರಿಸ್ಮಸ್ ಕೇಕಲ್ಲಿ ಫ್ಲೇವರನ್ನು ಆ್ಯಡ್ ಮಾಡ್ತಾರೆ, ಚಾಕ್ಲೇಟ್ ಫ್ಲೇವರನ್ನು. ನೋಡಿ, ನಾನು ತೊಗೊಂಡಿರುವಂಥ 1/4 kg ಗೋಧಿ ಹಿಟ್ಟಿಗೆ 4 ಮೊಟ್ಟೆ, ಹಾಗೆ 1/4 ಲೀಟ್ರ್ ಹಾಲು, 1/4 ಲೀಟರ್ ಮೊಸರು, 1 ಕಪ್ ಎಣ್ಣೆ. ನೀಟಾಗಿ ಕರೆಕ್ಟಾಗಿ ಬೈಂಡಿಂಗ್ ಬಂದಿದೆ. ಇಷ್ಟಿರಬೇಕು ಹದ. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ತೆಳುವೂ ಆಗಬಾರ್ದು.
ಜಾಸ್ತಿ ತೆಳುವಾದರೆ ಬೇಯೋದಿಲ್ಲ, ಅಂಟುತ್ತೆ ಕೈಗೆ. ಹಾಗೆ ಜಾಸ್ತಿ ಗಟ್ಟಿಯಾದರೂ ಕೂಡ ತುಂಬ ಗಟ್ಟಿಯಾಗ್ಬಿಡುತ್ತೆ ಕೇಕು, ಸಾಫ್ಟ್ನೆಸ್ ಇರೋದಿಲ್ಲ. ಇದು ಬೋಂಡ ಹಿಟ್ಟಿನ ಹದಕ್ಕೆ ಬಂದಿದೆ ನೋಡಿ. ಇಷ್ಟಿದ್ರೆ ಸಾಕು. ನೀಟಾಗಿ ಎಲ್ಲ ಗಂಟಿಲ್ಲದೆ ಸುಮಾರು ಒಂದು 10 ನಿಮಿಷ ಇದೇ ರೀತಿ ಕೈ ಆಡಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಕುಕ್ಕರಲ್ಲಿ ಬೇಕಾದರೂ ಮಾಡ್ಕೋಬೋದು ನಾವು ಕೇಕನ್ನು. ಇಲ್ಲ ಓನ್ ಇದೆ ಅಂತಂದರೆ ಓನಲ್ಲೂ ಕೂಡ ಮಾಡ್ಕೋಬೋದು. ನಮ್ಮ ಮನೇಲಿ ಓನ್ ಇದೆ, ಹಾಗಾಗಿ ಓನಲ್ಲಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗಿದೆ. ಈ ಹದದಲ್ಲಿ ಇದ್ದರೆ ಸಾಕು, ಓಕೆನಾ? ಈ ಕೇಕ್ ಮೋಲ್ಡಿಗೆ ಸ್ವಲ್ಪ ನಾನು ಫಸ್ಟಿಗೆ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತೀನಿ ಈ ರೀತಿ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಡೈರೆಕ್ಟ್ ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು, ಓವನ್ ಇಲ್ಲ ಅಂತಂದರೆ. ನಮ್ಮನೇಲಿ ಓವನ್ ಇದೆ ನೋಡಿ. ಈ ರೀತಿ ಕೇಕ್ ಮೋಲ್ಡ್ಗೆ ಹಾಕಿಟ್ಟಿರುವಂಥ ಕೇಕ್ ಮಿಶ್ರಣವನ್ನು ಓವನಲ್ಲಿಟ್ಟು 10 ನಿಮಿಷ ಟೈಮ್ ಸೆಟ್ ಮಾಡಿ ನಾನು ಬೇಯಿಸ್ಕೊತೀನಿ. ನೋಡಿ, ಈಗ 10 ಮಿನಿಟ್ಸ್ ಬೇಕಾಗಿದೆ. ಬೇಕ್ ಮಾಡ್ಕೊಂಡಾದ್ಮೇಲೆ ಒಂದು ಸತಿ ಈ ಥರ ಚೆಕ್ ಮಾಡ್ಕೋಬೇಕು, ಒಳಗೆ ಬೆಂದಿದೆಯಾ ಇಲ್ವಾ ಅಂತೇಳಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ, ಯಾವುದೇ ರೀತಿಯಲ್ಲೂ ಅಂಟ್ತಾ ಇಲ್ಲ.
ಹಾಗೆ ಇವತ್ತು ಹೊಸ ವರ್ಷ ಜೊತೆಗೆ ನರಸಿಂಹ ಜಯಂತಿ ಕೂಡ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು, ನಮ್ಮ ತಾಯಿ, ನಮ್ಮ ಅಕ್ಕ 3 ಜನ ಹೋಗ್ತಾಯಿದ್ದೀವಿ. ಹಾಗಾಗಿ ಈಗ ರೆಡಿ ಆಗ್ತಾಯಿದ್ದೀನಿ. ಹಾಗೆ ಹೊಸ ವರ್ಷಕ್ಕೆ ಹೊಸ ಒಂದು ಡ್ರೆಸ್ಸನ್ನು ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ಟ್ರೆಂಡ್ಸಿಂದ ತಗೊಂಡಿದ್ದು ಬಟ್ಟೆ ತುಂಬ ಕಂಫರ್ಟಾಗಿತ್ತು. ಟ್ರಯಲ್ ನೋಡಬೇಕಾದ್ರೆ ತುಂಬಾ ಖುಷಿಯಾಯಿತು. ಹಾಗಾಗಿ ಇವತ್ತು ಅದನ್ನೇ ಹಾಕ್ತಾಯಿದ್ದೀನಿ.
ಟ್ರೆಂಡ್ಸಲ್ಲಿ ಒಂದು ಸತಿ ಬಟ್ಟೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೇರೆ ಯಾವುದೇ ಬ್ರ್ಯಾಂಡ್ ತೊಗೊಳೋದಕ್ಕೂ ಮನಸ್ಸು ಬರೋದಿಲ್ಲ. ಯಾಕೆಂತಂದರೆ ಅಷ್ಟು ನಮಗೆ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ ಆ ಒಂದು ಟ್ರೆಂಡ್ಸಲ್ಲಿ ತಗೊಳ್ಳುವಂಥ ಬಟ್ಟೆಗಳು. ಹಾಗಾಗಿ ನಾನು ಆಲ್ಮೋಸ್ಟು ಹೆಚ್ಚಾಗಿ ಟ್ರೆಂಡ್ಸಲ್ಲಿ ತೊಗೊತೀನಿ ಬಟ್ಟೆಗಳನ್ನು. ಈ ಸತಿ ಕೂಡ ಟ್ರೆಂಡ್ಸಲ್ಲೇ ತಗೊಂಡೆ. ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಬಿಡೋದೇ 2 ಗಂಟೆ ಆಗಿತ್ತು ಮಧ್ಯಾಹ್ನ. ನಾವು ದೇವಸ್ಥಾನಕ್ಕೆ ಹೋಗಿ ತಲುಪೋ ಅಷ್ಟೊತ್ತಿಗೆ 3 ಗಂಟೆ. ಸ್ವಲ್ಪ ಬಿಸಿಲು ಕೂಡ ಕಡಿಮೆ ಆಗಿತ್ತು. ತುಂಬಾ ಒಳ್ಳೆ ಟೈಮ್ ಅದು. ಯಾಕೆ ಅಂತಂದರೆ ಬೆಟ್ಟದ ಮೇಲಿರುವಂಥ ದೇವಸ್ಥಾನ, ಅಲ್ಲಿ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು, ಅಲ್ಲಿಗೆ ಪೂಜೆ ಕೊಡಬೇಕು ಅಂತೇಳಿ ಬಂದಿರೋದು ನಾವು. ಬರ್ತಾ ಈ ರೋಡ್ ಸೈಡಲ್ಲಿ ಈ ರೋಸನ್ನು ಮಾರ್ತಾಯಿದ್ರು. ಸೇಮ್ ನಿಜವಾದ ಹೂವು ಇದ್ದಂಗೆ ಇತ್ತು. ತುಂಬಾ ಖುಷಿಯಾಯಿತು. 100 ರೂಪಾಯಿಗೆ 5 ಅಂತ ಹೇಳಿದ್ರು, ತೊಗೊಂಡ್ಬಿಟ್ಟೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಜ ಒರಿಜಿನಲ್ ಹೂವು ಕೂಡ ಇದ್ರ ಮುಂದೆ ನಾಚ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿತ್ತು. ನೋಡಿ, ಇದೇ ದೇವಸ್ಥಾನ, ಇದು ಚಂಪಕಧಾಮ ಸ್ವಾಮಿ ದೇವಸ್ಥಾನ, ಬನ್ನೇರುಘಟ್ಟದಲ್ಲಿರುವಂಥದ್ದು. ನಮ್ಮ ತಂದೆಯ ಮನೆ ದೇವರು ಇದು. ಪ್ರತಿ ವರ್ಷ ನರಸಿಂಹಸ್ವಾಮಿ ಜಯಂತಿ ಹಾಗೆ ಪ್ರತಿ ವರ್ಷ ಶ್ರಾವಣದಲ್ಲಿ ಮಾಡುವಂಥ ಜಾತ್ರೆಗೆ ತಪ್ಪದೆ ಇಲ್ಲಿ ಬಂದು ನಾವು ಪೂಜೆ ಕೊಡ್ತೀವಿ. ನೋಡಿ, ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿರುವಂಥ ನರಸಿಂಹಸ್ವಾಮಿ ಸನ್ನಿಧಿಯ ಬೆಟ್ಟಕ್ಕೆ ಹತ್ತುವಂಥ ಜಾಗ ಇದು. ಈ ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಮುಂದೆ ಹೋಗ್ತಾ ಇದ್ದಾಳೆ ನೋಡಿ, ನಮ್ಮ ಅಕ್ಕ ನಮ್ಮಮ್ಮ ಮುಂದೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಬೇಗ ಬಂದರೆ ಬಿಸಿಲಿರೋದಿಲ್ಲ, ಮಧ್ಯಾಹ್ನ ಬಂದರೆ ಪೂರ್ತಿ ಬೆಟ್ಟ ಆಗಿರೋದ್ರಿಂದ ಸ್ವಲ್ಪ ಹತ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಬಿಸಿಲಲ್ಲಿ ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಅಮ್ಮನಿಗೆ ಸ್ವಲ್ಪ ಕಾಲು ನೋವಿದೆಯಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲು ಕಡಿಮೆ ಇರುವಂಥ ಟೈಮನ್ನೇ ನಾವು ಚೂಸ್ ಮಾಡಿಕೊಂಡು ಬರ್ತೀವಿ. ಇಲ್ಲ ಬೆಳಗ್ಗೆ ಬೇಗ ಬರ್ತೀವಿ, ಇಲ್ಲ ಮಧ್ಯಾಹ್ನ 3 ಗಂಟೆ ಮೇಲೆ ಬರ್ತೀವಿ. ಆ ಥರ ಬಂದಾಗ ಬೆಟ್ಟ ಹತ್ತೋದಕ್ಕೆ ನಮಗೆ ಆಯಾಸ ಆಗೋದಿಲ್ಲ ಅಂಥೇಳಿ. ನೋಡಿ, ಬೆಟ್ಟ ಹತ್ತಬೇಕಾದ್ರೆ ಕೆಳಗಿರುವಂಥ ಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಚಂಪಕಧಾಮ ಸ್ವಾಮಿ ಗೋಪುರ. ಹಾಗೆ ನ್ಯೂ ಇಯರ್ ಮತ್ತು ನರಸಿಂಹಸ್ವಾಮಿ ಜಯಂತಿ ಎರಡು ಒಂದೇ ದಿವಸ ಬಿದ್ದಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ನೋಡ್ತಾ ಇರ್ಬೋದು ನೀವು, ತುಂಬ ಜನ ಇದ್ದರು. ಎಷ್ಟು ಜನ ಅಂತಂದರೆ ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ತಾ ದಾರಿನಲ್ಲೂ ಕೂಡ ಗಿಜಿ ಗಿಜಿ ಅಂತಿದ್ರು. ನೋಡಿ, ದೇವಸ್ಥಾನದ ಹತ್ರ ಕೂಡ ಎಷ್ಟು ಜನ ಇದ್ದಾರೆ ಅಂಥೇಳಿ.
ತುಂಬಾ ಕ್ರೌಡ್ ಇತ್ತು. ಹಾಗಾಗಿ ತುಂಬ ಹೊತ್ತು ನಮಗೆ ಒಳಗಡೆ ದೇವರ ದರ್ಶನ ಮಾಡೋದಕ್ಕೆ ಬಿಡೋದಿಲ್ಲ. ಜಸ್ಟು ಒಂದು ದೇವ್ರಿಗೆ ಪೂಜೆ ಸಾಮಾನು ಕೂಡ ತೊಗೊಂಡೋದ್ರೂ ಅದನ್ನು ಅವ್ರು ತೊಗೊಂಡು ಒಳಗಡೆ ಪೂಜೆ ಏನು ಮಾಡೋದಿಲ್ಲ. ಹಾಗಾಗಿ ನಾವೇನು ತೊಗೊಂಡೋಗಲಿಲ್ಲ. ತುಳಸಿ ಮಾಲೆ ಮಾತ್ರ ತೊಗೊಂಡಿದ್ದೆ ನಾನು ಪೂಜೆ ಕೊಡೋದಕ್ಕೆ. ಒಳಗಡೆ ವಿಡಿಯೋ ಮಾಡೋದಕ್ಕೆ ನಮಗೆ ಅವಕಾಶ ಇಲ್ಲ. ಹಾಗಾಗಿ ಹೊರಗಡೆ ಎಂಟ್ರಿ ಮಾಡುವಾಗಷ್ಟೇ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಹುಡುಗರದ್ದು ಫುಲ್ ಹಾವಳಿ. ಯಾಕೆ ಅಂತಂದರೆ ನ್ಯೂ ಇಯರ್ ಸ್ಪೆಷಲ್ಲು. ಇಲ್ಲಿ ಬೆಂಗಳೂರು ಸುತ್ತಮುತ್ತ ಬೆಟ್ಟದ ಮೇಲಿರುವಂಥ ದೇವಸ್ಥಾನ ಅಂತಂದರೆ ಇದೊಂದೇ ಒಂದು ಚಂಪಕಧಾಮ ಸ್ವಾಮಿ ದೇವಸ್ಥಾನ ಬನ್ನೇರುಘಟ್ಟದಲ್ಲಿರುವಂಥದ್ದು. ಹಾಗಾಗಿ ತುಂಬಾ ಕ್ರೌಡ್ ಇತ್ತು. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಒಂದು ಕಲ್ಯಾಣಿ ಇದೆ, ದೇವಸ್ಥಾನ ಇದೆ. ಹೋಗ್ಬೋದಾಗಿತ್ತು, ಆದರೆ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಇನ್ನು ಕತ್ತಲಾಗುತ್ತೆ ಅಂತೇಳಿ ನಾವಿಲ್ಲಿ ಬೆಟ್ಟದ ಮೇಲಿರುವಂಥ ನರಸಿಂಹಸ್ವಾಮಿ ಹಾಗೆ ಕೆಳಗಡೆ ಇರುವಂಥ ಚಂಪಕಧಾಮ ಸ್ವಾಮಿ ದೇವರುಗಳಿಗೆ ಮಾತ್ರನೇ ನಾವು ಪೂಜೆ ಕೊಟ್ಟು ಹೊರಟ್ಬಿಟ್ವಿ. ಯಾಕೆ ಅಂತಂದರೆ ಮತ್ತೆ ಕತ್ತಲಾಯಿತು ಅಂತಂದರೆ ಕಷ್ಟ ಆಗುತ್ತೆ. 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು ಫಾರೆಸ್ಟ್ ಒಳಗಡೆ ಅದು. ಇನ್ನೊಂದು ಸತಿ ಯಾವಾಗಾದರೂ ಹೋಗಬೇಕು ಖಂಡಿತ. ಎಲ್ಲರೂ ಫುಲ್ ಫ್ಯಾಮ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಕಾಲ ಕೂಡಿ ಬರುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ಈ ಹೊಸ ವರ್ಷ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಹರ್ಷವನ್ನು ತರಲಿ ಅಂತೇಳಿ ನಾನು ಹಾರೈಸ್ತೀನಿ. ವಾತಾವರಣ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂದು 5 ನಿಮಿಷ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟೆ ನೋಡ್ತಾ ಒಂದು ವೆದರು ಮತ್ತು ಒಂದು ಗಾಳಿನ ನೋಡ್ತಾ. ಆಲ್ರೆಡಿ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ.
ನೋಡಿ, ಇದು ಬೆಟ್ಟದ ಕೆಳಗಿರುವಂಥ ಚಂಪಕಧಾಮ ಸ್ವಾಮಿ ದೇವಸ್ಥಾನ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲೂ ಕೂಡ ಪೂಜೆಗೆ ಕೊಟ್ವಿ ನಾವು. ಒಳಗಡೆ ಎಂಟ್ರೆನ್ಸ್ ಆದಮೇಲೆ ನಮಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇರೋದಿಲ್ಲ. ಹಾಗಾಗಿ ನಾನು ಹೊರಗಡೆ ಅಷ್ಟೇ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಒಂದು ಮುದ್ದಾದ ಲೈಕನ್ನು ಕೂಡ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯ ಆಗಿರೋದ್ರಿಂದ ಲಕ್ಷ್ಮೀ ದೇವರಿಗೆ ಇಲ್ಲಿ ಗುಲಗಂಜಿಯಿಂದ ಅರ್ಚನೆಯನ್ನು ಮಾಡಿಸ್ತಾರೆ. ಹಾಗಾಗಿ ನಾವು ಕೂಡ, ನಾನು ನಮ್ಮ ಅಕ್ಕ ಇಬ್ಬರು ಕೂಡ ಮಾಡಿದ್ವಿ. ಪ್ರತಿ ಸತಿ ಬಂದಾಗಲೂ ಕೂಡ ನಾವು ತಪ್ಪದೇ ಒಂದು ಗುಲಗಂಜಿ ಲಕ್ಷ್ಮೀ ತಾಯಿ ವಿಗ್ರಹಕ್ಕೆ ಹಾಕಿಸ್ತಾರೆ ನಮ್ಮ ಕೈಯಿಂದ 3 ಸತಿ. ವರ್ಷ ಪೂರ್ತಿ ಒಂದು ರೀತಿಲಿ ಪಾಸಿಟಿವ್ ಎನರ್ಜಿ ನಮ್ಮ ಜೊತೆಲಿ ಇದ್ದಂಗೆ ಅನಿಸುತ್ತೆ ನನಗಂತೂ. ತುಂಬಾ ಒಂದು ರೀತಿಲಿ ಶಕ್ತಿ ಇದೆ ಈ ಒಂದು ಮಹಾಲಕ್ಷ್ಮಿ ತಾಯಿಯ ವಿಗ್ರಹಕ್ಕೆ. ಫೈನಲಿ ಮನೆ ಕಡೆ ಬರಬೇಕಾದ್ರೆ 3 ಜನನೂ ಮಸಾಲೆ ದೋಸೆ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗು ಹೇಗೆಲ್ಲ ಇತ್ತು ಅಂಥೇಳಿ. ಕೇಕ್ ಖಂಡಿತ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.